ನಿಪ್ಪಾಣಿಯಿಂದ 6 ಕಿಲೋಮೀಟರ್ ಅಂತರ ಮೇಲೆ ನಾಲ್ಕೈದು ಫ್ಯಾಕ್ಟ್ರಿ ಇದಾವೆ ಮಹಾರಾಷ್ಟ್ರದವರು. ಅವರಿಗೆ 3500 ಸತ್ತ ಕೊಡ್ಲಿಕ್ಕೆ ರೆಡಿ ಇದಾರೆ. ಅವರು ಕೊಡಾತಾರು. 3400 ಆಲ್ರೆಡಿ ಕಟ್ ಮಾಡ್ಲಿಕ್ಕೆ ಹೇಳಿದಾರೆ. ನಮ್ಮ ಫ್ಯಾಕ್ಟ್ರಿ ಅವ್ರು ಯಾಕೆ ಕೊಡಾಕ್ ರೆಡಿ ಇಲ್ಲ? ಇವ್ರು ನಮ್ಗ ಕರ್ನಾಟಕ ಫ್ಯಾಕ್ಟ್ರಿ ಅವರು ಬಹಳ ರೈತರಿಗೆ ಮೋಸ ಮಾಡ್ತಿದ್ದಾರೆ. ಇನ್ನೊಂದ್ ಎರಡು ಸ್ಟ್ರೈಕ್ ಆಗಲಿ, ಅಲ್ಲಿವರೆಗೆ ನಮ್ದು 3500 ಕಬ್ಬಿನ ಬೆಲೆ ಕೊಡುವವರೆಗೆ ನಾವು ಸ್ಟ್ರೈಕ್ ಮಾಡೋಣ. ಯಾಕಂದ್ರೆ ಇದು ಕೊಡಕ್ ಅವ್ರು ಸಾಧ್ಯ ಐತೆ ಅವರಿಗೆ. 3500 ಮಹಾರಾಷ್ಟ್ರ 4 ಕಿಲೋಮೀಟರ್ ಅಂತ ಕೊಡ್ತಾರೆ, ನಮಗ್ ಕೊಡಕ್ ಸಾಧ್ಯ ಇಲ್ಲ. ಹಿಂಗಾಗಿ ಪ್ರೆಸ್ ಒಂದು ಕ್ವಶನ್ ಮಾಡ್ರಿ, ಹೈಲೈಟ್ ಮಾಡ್ರಿ. ಅವ್ರಿಗೆ ಏನ್ ತೊಂದರೆ ಐತಿ, ನಮ್ಗೆ ಯಾಕೆ ತೊಂದರೆ ಇಲ್ಲ, ಅದನ್ನ ಕೇಳ್ಕೊಂಡು ನೀವು ಎಲ್ಲ ಹೈಲೈಟ್ ಮಾಡಿ ನಮ್ಮ ರೈತರಿಗೆ ಎಲ್ಲರೂ ನೀವು ಬೆಂಬಲ ಕೊಟ್ಟಿದ್ದಕ್ಕೆ ಎಲ್ಲರಿಗೆ ಧನ್ಯವಾದಗಳು ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ಇದ್ದಾರೆ. ನಾವು ಅವ್ರ ಮುಖ ಡೆಪ್ಯೂಟಿ ತಹಶೀಲ್ದಾರ್ ಅವರಿಗೆ ನಾವು ಈ ರೀತಿ ಮನವಿಯನ್ನು ಕೊಡ್ತಾ ಇದ್ದೀವಿ. ನಮ್ಮ ವಕೀಲ ಸಂಘದಿಂದ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಬೆಂಗಳೂರು, ಮಾನ್ಯ ಜಿಲ್ಲಾಧಿಕಾರಿ ಬೆಳಗಾವಿ ಅವರ ಮುಖಾಂತರ ತಹಶೀಲ್ದಾರ್ ಅವರಿಗೆ ಈ ರೀತಿ ಮನವಿಯಲ್ಲಿ ನಾವು ಬರೆದಿದ್ದೀವಿ. ರಾಯಬಾಗ ವಕೀಲ ಸಂಘದ ಸರ್ವ ಸದಸ್ಯರು ಈ ಹೊತ್ತು ಸೋಮವಾರ ದಿನಾಂಕ 3-11-2025ರ ಮುಂಜಾನೆ 10:30ಕ್ಕೆ ಸಭೆ ಕರೆದು ಈ ಕೆಳಗಿನಂತೆ ಠರಾವು ಪಾಸ್ ಮಾಡಲಾಯಿತು. ದಿನಾಂಕ 30-10-2025ರಿಂದ ರೈತರು ಗಂಭೀರ ಬೆಂಬಲ ಬೆಲೆಯ ನಿಗದಿಗಾಗಿ ನಡೆಸುತ್ತಿರುವ ಅಹೋರಾತ್ರಿ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಿ ಈ ಹೊತ್ತು ರಾಯಬಾಗ್ ವಕೀಲ ಸಂಘದ ಸರ್ವ ಸದಸ್ಯರು ಸರ್ವಾನುಮತದಿಂದ ಮಾನ್ಯ ನ್ಯಾಯಾಲಯದ ಕೋರ್ಟ್ ಕಲಾಪದಿಂದ ಹೊರಗುಳಿದು ರೈತರಿಗೆ ಬೆಂಬಲ ಸೂಚಿಸಿ ಹಾಗೂ ಕಬ್ಬಿನ ಬೆಲೆ ಬೆಂಬಲ ಬೆಲೆಯನ್ನು ನಿಗದಿ ಮಾಡಬೇಕಾಗಿ ಈ ಮೂಲಕ ಠರಾವು ಪಾಸ್ ಮಾಡಿತ್ತು. ಆ ಠರಾವನ್ನ ಮಾನ್ಯ ಡೆಪ್ಯೂಟಿ ತಹಶೀಲ್ದಾರ್ ಅವರಿಗೆ ತಹಶೀಲ್ದಾರ್ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿ ಅವರಿಗೆ ಮುಟ್ಟಿಸಬೇಕು, ಜಿಲ್ಲಾಧಿಕಾರಿ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೂ ಮುಟ್ಟಿಸ್ಬೇಕಂತ ಕೇಳ್ಕೊಳ್ತಾ ಈ ಠರಾವನ್ನ ಈಗ ನೀಡ್ತಾ ಇದ್ದೀವಿ.
ಭಾರತ್ ಮಾತಾ ಕಿ ಜೈ! ರೈತ ಸಂಘಕ್ಕೆ
ಧನ್ಯವಾದಗಳು. ದಯಮಾಡಿ ಎಲ್ಲ ಹಿರಿಯ ವಕೀಲರು ಮತ್ತು ಕಿರಿಯ ವಕೀಲರ ಈ ಧರಣಿಯನ್ನ ಮುಗಿಸ್ಕೊಂಡು ಈಗ ಗುರ್ಲಾಪುರಕ್ಕೆ ದಯಮಾಡಿ ಎಲ್ಲ ವಕೀಲರು ದಯಮಾಡಿ ಬರಬೇಕು. ಯಾಕಂದ್ರೆ ಎಲ್ಲರೂ ಹೋಗಿ ಸಂಪೂರ್ಣ ಬೆಂಬಲವನ್ನು ಅಲ್ಲಿ ಘೋಷಣೆ ಮಾಡುವುದ. ದಯಮಾಡಿ ಎಲ್ಲ ವಕೀಲರು ತಪ್ಪದೆ ಬರ್ಬೇಕಂತೇಳಿ ತಮ್ಮಲ್ಲಿ ಸಂಘದ ಮುಖಾಂತರ ಕೇಳಿಕೊಳ್ಳುತ್ತೇವೆ.